ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ತುಂಬ ದಿವಸ ಆದ್ಮೇಲೆ ನೋಡ್ತಾ ಇದ್ದೀನಿ ಅನ್ಸುತ್ತೆ. ಯಾ, ಸೊ ವೆರಿ ಹ್ಯಾಪಿ. ಮೇನ್ ಆಗಿ ಇವತ್ತು ನಾನು ಈ ಪ್ರೆಸ್ ಮೀಟ್ ಬಂದಿದ್ದು ಕಾರಣ, ಪ್ರೊಡ್ಯೂಸರ್ ಅವ್ರ ಪಿಕ್ಚರ್ ಮೇಲೆ ಇಟ್ಕೊಂಡಿರೋ ಪ್ರೀತಿ, ಡೈರೆಕ್ಟರ್ ಅವ್ರ ಪಿಕ್ಚರ್ ಮೇಲೆ ಇಟ್ಕೊಂಡಿರೋ ಪ್ರೀತಿ. ಅವ್ರ ತಪ್ಪುಗಳು ಮಾಡಿದ್ದಾರೆ, ಅದನ್ನ ತಿದ್ಕೊಂಡು ಮತ್ತೆ ಮಾಡ್ತಾ ಇದೀವಿ. ಮೇಡಮ್, ನಿಮ್ಮ ಸಪೋರ್ಟ್ ಇರ್ಬೇಕು. ನನ್ನ ಸಪೋರ್ಟ್ ಅಲ್ಲ, ಮೀಡಿಯಾ ಸಪೋರ್ಟ್ ಇದ್ರೆ ಸಾಕು, ಡೆಫಿನೆಟ್ ಆಗಿ ಗೆಲ್ಲುತ್ತೆ. ಓಕೆ, ಅಟ್ಲೀಸ್ಟ್ ಅವ್ರ ಮಿಸ್ಟೇಕ್ಸ್ಗಳು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅವರೆಲ್ಲ ಕರೆಕ್ಟ್ ಮಾಡಿಕೊಂಡು ಈಗ ಮತ್ತೆ ವಾಪಸ್ ಬಂದಿದ್ದಾರೆ. Because ಅವರಲ್ಲಿ ಈ ಫಿಲಿಮ್ಸ್ ಅಲ್ಲಿ ಇರೋ ಪ್ಯಾಷನ್ is so ಅಷ್ಟು ಮಟ್ಟಿಗೆ ಇದೆ ಅಂದ್ರೆ, ಅವ್ರಿಗೆ ಗೊತ್ತು ಈ ಪಿಕ್ಚರ್ ಚೆನ್ನಾಗಿದೆ ಸಬ್ಜೆಕ್ಟ್. ನಾನು ಫಸ್ಟ್ ಈ ಸಬ್ಜೆಕ್ಟ್ ಒಪ್ಕೊಳ್ಳುವಾಗ ನನಗೆ ನಾಟ್ಗಳು ಚೆನ್ನಾಗಿತ್ತು, ಟ್ವಿಸ್ಟ್ಗಳು ಚೆನ್ನಾಗಿತ್ತು, ಸಮಥಿಂಗ್ ಡಿಫ್ರೆಂಟ್ ಟ್ವಿಸ್ಟ್ಗಳು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾಡಿದ್ದು. ಆಮೇಲೆ ಬಂದ್ಬಿಟ್ಟು ಅದು ದೊಡ್ಡ ಹೆವಿ ಪಿಕ್ಚರ್ ಮಾಡಿಬಿಟ್ಟು ಅದನ್ನ ಕರೆಕ್ಟ್ ರೀತಿಲಿ ಕೂರಿಸ್ದೆ. ಸಮ್ ಮಿಸ್ಟೇಕ್ಸ್ ಹ್ಯಾಪನ್. ಆವಾಗ ಅವರು ರಿಲೀಸ್ ಡೇಟನ್ನು ಆವಾಗ ಅನೌನ್ಸ್ ಮಾಡುವಾಗಲೂ ನಾನು ಹೇಳಿದ್ದೀನಿ, ಏನು ನೀವು ಆ, ಏನೋ ಎಲ್ಲೋ ತಪ್ಪು ಮಾಡ್ತಾ ಇದ್ರಿ ಏನೋ ಅಂತಲೂ ಕೇಳಿದೆ. ಮೋಸ್ಟ್ಲಿ ಈಗ ಗೊತ್ತಾಗ್ತಾ ಇದೆ ಅವ್ರು ಏನೋ ಮಾಡಿದ್ರು ಅಂತ. ಮೋಸ್ಟ್ಲಿ ನನ್ನ ಮಾತು ಅವ್ರು ಕೇಳ್ಕೊಂಡಿಲ್ಲ ಅನ್ಸುತ್ತೆ. I think may be ಹಂಗಾಗಿರ್ಬೇಕು ಅನ್ಸುತ್ತೆ. ಆಮೇಲೆ ಮತ್ತೆ ಇವರು ತೆಲುಗು ಡಿಸ್ಟ್ರಿಬ್ಯೂಟರ್ ವೆಂಕಟರಾವ್ ಅವ್ರು ಬಂದು ಇನ್ವಾಲ್ವ್ ಆಗಿ, ಅವ್ರು ಕೂತು, ಅವರು ಡೈರೆಕ್ಟರ್ ಮನೆಗೆ ಬಂದು, ಮೇಡಮ್ ನಾವು ಈಗ ತೆಲುಗುಗೆ ಮಾಡೋಣ ಅಂತ ಅನ್ನುವಾಗ ನಾನು ಒಂದೇ ಒಂದು ಮಾತು ಹೇಳಿದೆ, ನೋಡಿ, ಒಂದು ಪಿಕ್ಚರು ಹತ್ತಲ್ಲ, ಹದಿನೈದಲ್ಲ, ಇಪ್ಪತ್ತು ಸಲ ನೋಡಿಕೊಂಡು ಮಿಸ್ಟೇಕಲ್ಲಿ ಏನಿದೆ ಎಲ್ಲ ಕರೆಕ್ಟಾಗಿ ಮಾಡಿ bring it to the screen. ಸುಮ್ಮನೆ ಬಂದ್ಬಿಟ್ಟು ಇಲ್ಲಿ ಟಾಕ್ ಚೆನ್ನಾಗಿತ್ತು ರಿಲೀಸ್ ಮಾಡುವಾಗ, ಯಾರು ಬಂದ್ಬಿಟ್ಟು ಫಿಲಮ್ ಬ್ಯಾಡ್ ಆಗಿದೆ ಅಂತ ಹೇಳಿಲ್ಲ. ಟಾಕ್ ತುಂಬಾ ಚೆನ್ನಾಗಿತ್ತು. ಎಲ್ಲೋ ಒಂದು ಕೆಲವು ಸನ್ನಿವೇಶಗಳು ಬಿಟ್ಬಿಟ್ಟಿದಾರೋ, ಕೆಲವು ಸನ್ನಿವೇಶಗಳು ಸರಿಯಾಗಿ ಆ, ಅದನ್ನ ತಿಳಿಸ್ಲಿಲ್ಲ ಆಡಿಯನ್ಸ್ಗೆ, ಏನೋ ಸಮ್ ಮಿಸ್ಟೇಕ್ ಅಲ್ಲಿ ನಡೀತಿದೆ. But talk was very good, positive ಆಗಿತ್ತು. ಎವ್ರಿಬಡಿ ನನ್ನ ಆಕ್ಷನ್ ಆಗಲಿ ನನ್ನ ಕ್ಯಾರೆಕ್ಟರ್ ಆಗಿ ಇಷ್ಟಪಟ್ಟಿದ್ದಾರೆ. ಈಗ ಅದನ್ನ ಕರೆಕ್ಟ್ ಲೆವೆಲ್ಗೆ ವೆಂಕಟರಾವ್ ಅವರು ಇವರೆಲ್ಲ ಮತ್ತೆ ಕೂತ್ಕೊಂಡು ಅದು ತುಂಬಾ ಅದ್ಭುತವಾಗಿ ಫ್ರಮ್ ಆರ್ ಆರ್ ಇಂದ ಹಿಡಿದು ಈವನ್ ಸೀನ್ಸ್ ಕಟ್ಟಿಂಗ್ ಇಂದ ಹಿಡಿದು ಎಡಿಟಿಂಗ್ ಇಂದ ಹಿಡಿದು ತುಂಬಾ ಶಾರ್ಪ್ ಆಗಿ ಅನ್ವಾಂಟೆಡ್ ಸೀನ್ಸ್ ಎಲ್ಲ, ಅನ್ವಾಂಟೆಡ್ ಲ್ಯಾಗ್ ಎಲ್ಲ ಎಲ್ಲ ತೆಗೆದುಬಿಟ್ಟು within twenty six minutes trim ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗಿ ತುಂಬಾ ಖುಷಿ ಆಯ್ತು. ಅವ್ರು ಬಂದು ಟ್ರೈಲರ್ ತೋರಿಸುವಾಗ ಫಸ್ಟ್ ಟ್ರೈಲರ್ಗೂ ಈ ಟ್ರೈಲರ್ಗೂ ನನಗೆ ಶಾಕ್ ಆಯ್ತು. ಓಕೆ, ಸಮಥಿಂಗ್ is ಏನೋ ಒಂದು ಪಾಸಿಟಿವ್ ಕಾಣ್ತು ಅಂತ ಹೇಳ್ಬಿಟ್ಟು ಅವ್ರು ನೈನ್ಟೀನ್ತು ರಿಲೀಸ್ ಮಾಡಿದ್ದಾರೆ. ಸೊ ಈಗ ಅದು ತುಂಬಾ ಚೆನ್ನಾಗಿ ರಿಸೀವ್ ಮಾಡ್ಕೊಳ್ತಿದ್ದಾರೆ ಅಂತ ಗೊತ್ತಾಯ್ತು, ತುಂಬಾ ಖುಷಿ ಆಯ್ತು ನಿಜ. ಕಂಗ್ರ್ಯಾಚುಲೇಷನ್ಸ್.
ಈಗ ಆ ಒಂದು ಪಾಸಿಟಿವ್ ಇಂದಾನೆ ತಗೊಂಡು, ಓಕೆ, ಪಾಸಿಟಿವ್ ಆಗಿ ರಿಸೀವ್ ಮಾಡಿದ ನಾನು ತಗೊಂಡೆ ಇಲ್ಲಿ ಬಂದು ತೆಲುಗು ಈಗ ಬಂದ್ಬಿಟ್ಟು ಒಂದು ಫಿಲಿಮ್ ಏನಾದ್ರು ಫಸ್ಟ್ ಡೇ ಗೊತ್ತಾಗ್ಬಿಡುತ್ತೆ ಏನು ಅದು ಹಣೆ ಬರ ಅನ್ನೋದು. ಅದು ಗೊತ್ತಿದ್ರೆ ಡೆಫಿನೆಟ್ ಆಗಿ ಸೆಕೆಂಡ್ ಸ್ಟೆಪ್ ತಗೊಳಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾರೆ. ಬಟ್ ಈ ಅಲ್ಲಿ ಪಾಸಿಟಿವ್ ಆಗಿರೋದ್ರಿಂದ ಡೆಫಿನೆಟ್ ಆಗಿ ಆ ಪಾಸಿಟಿವ್ ತಗೊಂಡ್ ಬಂದು ಇಲ್ಲಿ ಟ್ವೆಂಟಿ ಸಿಕ್ಸ್ತ್ ರಿಲೀಸ್ ಮಾಡ್ತಾ ಇದ್ದಾರೆ ಮರಣ ಯುದ್ಧಂ. ಟೈಟಲ್ ತುಂಬಾ ಇಷ್ಟ ಆಯ್ತು ನನಗೆ, ಮರಣ ಯುದ್ಧಂ. ಆ್ಯಂಡ್ ಅದ್ರ ಜೊತೆಯಲ್ಲಿ ಅದೇ ರೀತಿಲಿ ಕನ್ನಡದಲ್ಲಿ ಮತ್ತೆ ಸೇಮ್ ಆಸ್ it is ತೆಲುಗಲ್ಲಿ ಯಾವ ರೀತಿಲಿ ಶಾರ್ಪ್ ಆಗಿ ಎಡಿಟ್ ಮಾಡಿ ಇವರೆಲ್ಲ ಪ್ಲಾನ್ ಮಾಡಿದ್ರು, ಅದೇ ರೀತಿಲಿ ಕನ್ನಡದಲ್ಲೂ ಪ್ಲಾನ್ ಮಾಡಿ ಮತ್ತೆ ರೀಸೆನ್ಸರ್ ಮಾಡಿಸಿ ನಿಜವಾಗ್ಲೂ ಆ ಕಾನ್ಫಿಡೆನ್ಸ್ ಆ ಪಿಕ್ಚರ್ ಮೇಲೆ ಇದೆ ಅಂತ ಹೇಳಿದ್ರೆ, because something ಏನೋ ಪಾಸಿಟಿವ್ ಆಗ್ಬೇಕು ಅಂತ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ಅವ್ರಿಗೆ ಒಳ್ಳೇದಾಗ್ಬೇಕು ಪ್ರೊಡ್ಯೂಸರ್ಗೆ. ಪಾಪ ಇಷ್ಟು ಕಷ್ಟಪಟ್ಟು ಅವ್ರ ಪಿಕ್ಚರ್ ಮೇಲೆ ಅಷ್ಟೊಂದು ಪ್ರೀತಿ ಕೊಟ್ಟು, ಪ್ರೀತಿ ಇಟ್ಕೊಂಡು ಅವರು ಟೋಟಲಿ ಮೆಸೇಜ್ ಕೊಡಬೇಕು. ಮಕ್ ಈಗ ನೋಡಿ, ಏನೋ ಒಂದು ಶೋ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು, ಅವ್ರಿಗೆ ಏನೇನೋ ತುಂಬಾ ಆಸೆಗಳಿದೆ ಫಿಲ್ಮ್ ಮೇಲೆ, ಜನದ ಮೇಲೆ. ಸೊ ಹಾಗೆ ಡೈರೆಕ್ಟರ್ ಆಲ್ಸೋ ಅವ್ರಿಗೂ ಏನಂದ್ರೆ ಈ ಪಿಕ್ಚರ್ ಚೆನ್ನಾಗಿ ಮಾಡಿದೀನಿ, ಏನೋ ಕರೆಕ್ಟಾಗಿ ಏನೋ ಸಮ್ ಕರೆಕ್ಟಾಗಿ ಅದು ಆಡಿಯನ್ಸ್ಗೆ ರೀಚ್ ಆಗಿಲ್ಲ ಅಂದ್ರೆ ಏನೋ ಸಮ್ ಮಿಸ್ಟೇಕ್ ಆಗಿದೆ. Because ಯಾಕಂತ ಹೇಳಿದ್ರೆ ಎಲ್ಲಿನೂ ನೆಗೆಟಿವ್ ಟಾಕ್ ಬಂದಿಲ್ಲ. ಅದೊಂದು ಕಾರಣಕ್ಕೋಸ್ಕರ ಇವ್ರು ಮತ್ತೆ ಪ್ರಯತ್ನ ಪಟ್ಟಿದ್ದಾರೆ. ಈ ಪ್ರಯತ್ನ ಸಕ್ಸಸ್ ಆಗ್ಬೇಕು, ಅವ್ರಿಗೆ ಒಳ್ಳೇದಾಗ್ಬೇಕು, ಇನ್ ಮುಂದೆ ತುಂಬಾ ಪಿಕ್ಚರ್ಸ್ ಮಾಡ್ಬೇಕು. ಮಾರಕಾಸ್ತ್ರ ಆದ್ಮೇಲೆ ಮತ್ತೆ ಮುಂದೆ ಹೋಗಿ ಪಿಕ್ಚರ್ಸ್ ಮಾಡ್ಬೇಕು. ಆಮೇಲೆ ಆ, ಅದಕ್ಕೆ ಮೇನ್ ಕಾರಣ ಡೆಫಿನೆಟ್ಲಿ ನೀವು ಹೊಸ ಪ್ರೊಡ್ಯೂಸರ್ಗೆ, ಹೊಸ ಟೆಕ್ನಿಷಿಯನ್ಸ್ಗೆ ನೀವೆಲ್ಲ ಸಪೋರ್ಟ್ ಕೊಡ್ತೀರಾ ಹಂಡ್ರೆಡ್ ಪರ್ಸೆಂಟ್. ಇದನ್ನ ಇನ್ನೂ ಸ್ವಲ್ಪ ಸೆಲ್ಫಿಶ್ ಆಗಿ ಕೇಳ್ಕೊಳ್ತಾ, ಇನ್ನೂ ಜಾಸ್ತಿ ಪ್ರಮೋಷನ್ ಮಾಡಿ ಸ್ವಲ್ಪ ಆ, ಈ ಟೀಮ್ಗೆ ಒಳ್ಳೇದಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಿಮ್ಮೆಲ್ಲರನ್ನೂ I request, ನಿಮ್ಮೆಲ್ಲರ ಸಪೋರ್ಟು ಆ್ಯಂಡ್ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you sir. ನನ್ನನ್ನು ಕ್ವಶನ್ ಕೇಳಿ, ತುಂಬಾ ಅನ್ಯಾಯ, ಎಲ್ಲನೂ ಕೇಳ್ತಾರೆ, ನನ್ನ ಕೇಳಿಲ್ಲ. ಆಮೇಲೆ ಒಂದು, ಇವರೆಲ್ಲರೂ ನನ್ನ ಮೇಲೆ ಇಟ್ಕೊಂಡಿರೋ ಪ್ರೀತಿ ನಿಜವಾಗ್ಲೂ I am really honoured and I really respect you all and love you all. ಮತ್ತೆ ಮತ್ತೆ ವರ್ಕ್ ಮಾಡೋಣ <laughs> ಡೆಫಿನೆಟ್ ಆಗಿ. ಓಕೆ.